ಕೃಷ್ಣ ಬೃಂದಾವನದಿ ಕೊಳಲೂದಲಿಲ್ಲವೋ, ಅಂದು ಗೋಪಿಯರನ್ನು ಕರೆಯಲಿಲ್ಲವೋ, ಇಂದೇಕೆ ಮರೆತೆಯೋ ಮಾಧವ, ಬಂದು ನೀಯನ್ನ ಕಾಯಬೇಕು ಮಾಧವ. ಕೃಷ್ಣ ಬೃಂದಾವನದಿ ಕೊಳಲೂದಲಿಲ್ಲವೋ, ಅಂದು ಗೋಪಿಯರನ್ನು ಕರೆಯಲಿಲ್ಲವೋ, ಇಂದೇಕೆ ಮರೆತೆಯೋ ಮಾಧವ, ಬಂದು ನೀಯನ್ನ ಕಾಯಬೇಕು ಮಾಧವ. ನೀರೋಳು ಆಟವನಾಡಲಿಲ್ಲವೋ, ನೀ ಭಾರವ ಬೆನ್ನಲ್ಲಿ ಪೊತ್ತಲಿಲ್ಲವೋ, ಪೋರಿಯ ಮುಸುಕೆತ್ತಿ ನೋಡಲಿಲ್ಲವೋ, ನೀ ಪೋರನ ಮಾತಿಗೆ ಬರಲಿಲ್ಲವೋ. ಕೃಷ್ಣ ಬೃಂದಾವನದಿ ಕೊಳಲೂದಲಿಲ್ಲವೋ, ಅಂದು ಗೋಪಿಯರನ್ನು ಕರೆಯಲಿಲ್ಲವೋ, ಇಂದೇಕೆ ಮರೆತೆಯೋ ಮಾಧವ, ಬಂದು ನೀಯನ್ನ ಕಾಯಬೇಕು ಮಾಧವ. ಪೊಡವಿಯ ದಾನವ ಬೇಡಲಿಲ್ಲವೋ, ನೀ ಬಡವ ಬ್ರಾಹ್ಮಣನಾಗಿ ತಿರುಗಲಿಲ್ಲವೋ, ಮಡದಿಯ ಕಟ್ಟಿಕೊಂಡು ಹೋಗಲಿಲ್ಲವೋ, ನೀ ಕಡಗೋಲು ಕೈಯಲ್ಲಿ ಪಿಡಿಯಲಿಲ್ಲವೋ. ಕೃಷ್ಣ ಬೃಂದಾವನದಿ ಕೊಳಲೂದಲಿಲ್ಲವೋ, ಅಂದು ಗೋಪಿಯರನ್ನು ಕರೆಯಲಿಲ್ಲವೋ, ಇಂದೇಕೆ ಮರೆತೆಯೋ ಮಾಧವ, ಬಂದು ನೀಯನ್ನ ಕಾಯಬೇಕು ಮಾಧವ. ಬತ್ತಲೆ ಬುದ್ಧನಾಗಿ ನಿಲ್ಲಲಿಲ್ಲವೋ, ನೀ ಉತ್ತಮ ತೇಜಿಯ ನೇರಲಿಲ್ಲವೋ, ಹತ್ತ.